ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ most important current affairs part two ವಿಡಿಯೋವನ್ನು ನೋಡ್ತೀವಿ. ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಶಿಕ್ಷಣದ ಅಭಿವೃದ್ಧಿಗಾಗಿ my school my pride ಎನ್ನುವಂತಹ ಅಭಿಯಾನವನ್ನು ಪ್ರಾರಂಭಿಸಿತ್ತು? ಇದಕ್ಕೆ ಪ್ರಶ್ನೆಯನ್ನು ಕೇಳಿದ್ವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಿಮಾಚಲ್ ಪ್ರದೇಶ್. ಹಿಮಾಚಲ್ ಪ್ರದೇಶ್ ಸರ್ಕಾರ ಇತ್ತೀಚೆಗೆ ಶಿಕ್ಷಣದ ಅಭಿವೃದ್ಧಿಗಾಗಿ my school my pride ಎನ್ನುವಂತಹ ಅಭಿಯಾನವನ್ನು ಪ್ರಾರಂಭ ಮಾಡಿದೆ. Option A is the right answer. ಈ ಕೆಳಗಿನ ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ under water photographer of the year ಪ್ರಶಸ್ತಿಯನ್ನು ಪಡೆದರು? Under water photographer of the year ಪ್ರಶಸ್ತಿಯನ್ನು ಪಡೆದರು. ಸರಿಯಾದ ಉತ್ತರ Alex Dawson. Option C is the right answer. ಈ ಅಲೆಕ್ಸ್ ಡಾಸನ್ ಇದಾರಲ್ಲ, ಇವರು ಸ್ವೀಡಿಶ್ ಫೋಟೋಗ್ರಾಫರ್, ಸ್ವೀಡನ್ ದೇಶದವರು ಇವರು, ಸ್ವೀಡಿಶ್ ಫೋಟೋಗ್ರಾಫರ್. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರು ತೆಗೆದಂತಹ ವೇಲ್ ಬೋನ್ಸ್, ವಿಶೇಷವಾಗಿ ಈ ವೇಲ್ ಬೋನ್ಸ್ ಇದೆಯಲ್ಲ, ಈ ವೇಲ್ ಮೀನಿನ ಫಿಶ್ನ ಬೋನ್ಸ್ನ ಫೋಟೋವನ್ನ ಗ್ರೀನ್ಲ್ಯಾಂಡ್ ಐಸ್ ಶೀಟ್ನ ಕೆಳಗಡೆ ಇರುವಂತಹ ಒಂದು ಪ್ರದೇಶದಲ್ಲಿ ಈ ಒಂದು ಫೋಟೋ ತೆಗಿತಾರೆ, ಗ್ರೀನ್ಲ್ಯಾಂಡ್ ಐಸ್ ಶೀಟ್. ಹಾಗಾಗಿ ಈ ಫೋಟೋಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ best under water photograph of the year ಪ್ರಶಸ್ತಿ ಸಿಕ್ತು. Option C is the right answer. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಏಷ್ಯಾದ ಅತಿದೊಡ್ಡ ಬುಡಕಟ್ಟು ಉತ್ಸವ ಸಮ್ಮಕ್ಕ ಸಾರಕ್ಕ ಮೇದಾರಾಮ್ ಜಾತ್ರಾ ಆಯೋಜಿಸಲಾಗಿತ್ತು? ಸಮ್ಮಕ್ಕ ಸಾರಕ್ಕ ಮೇಧಾರಾಮ್ ಜಾತ್ರಾ ಅಂತೇಳಿ ಕೂಡ ಕರೀತಾರೆ ಇದನ್ನ. ಈ ಒಂದು ಉತ್ಸವವನ್ನ, ಜಾತ್ರೆಯನ್ನ ಆಯೋಜಿಸಲಾಗಿತ್ತು ಕೇಳಿದ್ರೆ Telangana. Option B is the right answer. ಇದೊಂದು ಬುಡಕಟ್ಟು ಉತ್ಸವವಾಗಿದ್ದು ಪ್ರಪಂಚದ ಅಥವಾ ಏಷ್ಯಾದ ಅತಿ ದೊಡ್ಡ ಬುಡಕಟ್ಟು ಉತ್ಸವವಾಗಿದೆ. ಇದು ತೆಲಂಗಾಣದ ಮುಲುಗು ಎನ್ನುವಂಥ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಫೆಸ್ಟಿವಲ್ ಮುಲುಗು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರಾಜ್ಯದ ಮೊಟ್ಟ ಮೊದಲ railway station Rangpo railway station, ಇದರ ಹೆಸರು ರಾಂಗ್ಪೋ ರೈಲ್ವೆ ಸ್ಟೇಷನ್ ಅನ್ನ ಉದ್ಘಾಟನೆ ಮಾಡಲಾಯಿತು? ನೋಡಿ, ಇದು ಈ ರಾಜ್ಯದ ಮೊಟ್ಟ ಮೊದಲ ರೈಲ್ವೆ ಸ್ಟೇಷನ್, ಹೆಸರು ರಾಂಗ್ಪೋ ರೈಲ್ವೆ ಸ್ಟೇಷನ್. ಸೊ ಯಾವ ರಾಜ್ಯದ್ದು ಕೇಳಿದ್ರೆ Sikkim. Option B is the right answer. Shashi Tharoor ಅವರಿಗೆ ಯಾವ ದೇಶದ ಅತ್ಯಂತ ದೊಡ್ಡ ನಾಗರಿಕ ಪುರಸ್ಕಾರ, ಅತ್ಯಂತ ದೊಡ್ಡ ನಾಗರಿಕ ಪುರಸ್ಕಾರ ಲಭಿಸಿತು? Highest civilian honour of that country. So ಯಾವ ದೇಶದ ಕೇಳಿದ್ರೆ ಫ್ರಾನ್ಸ್ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಇತ್ತೀಚೆಗೆ ಶಶಿ ತರೂರ್ ಅವರಿಗೆ ಸಿಕ್ತು. ಈ ಒಂದು ಪ್ರೈಸ್ ಅಥವಾ ಈ ಒಂದು ಪುರಸ್ಕಾರದ ಹೆಸರು Chevalier de la Legion d'Honneur award. Chevalier de la Legion d'Honneur award ಎನ್ನುವಂತಹ ಫ್ರಾನ್ಸ್ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಇತ್ತೀಚೆಗೆ ಶಶಿ ತರೂರ್ ಅವರಿಗೆ ಸಿಕ್ತು.
ಇತ್ತೀಚೆಗೆ ವಿಶ್ವ ವ್ಯಾಪಾರ ಸಂಘಟನೆ ಇದರ ಮಂತ್ರಿ ಸ್ತರೀಯ ಸಮ್ಮೇಳನ ಎಲ್ಲಿ ನಡೀತು? ಸರಿಯಾದ ಉತ್ತರ ಇದು ಅಬುಧಾಬಿಯಲ್ಲಿ ನಡೀತು. ಅಬುಧಾಬಿ ಇದು ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಬುಧಾಬಿಯಲ್ಲಿ ಈ ಒಂದು ಸಮ್ಮೇಳನ ನಡೀತು. ಇನ್ನು ನಾವು ಆ, ಈ ಸಮ್ಮೇಳನ ಯಾವಾಗ ನಡೀತು ಅಂತ ನೋಡಿದ್ರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಫೆಬ್ರವರಿ. ಈ ವರ್ಷ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ಫೆಬ್ರವರಿ ನಡೀತು. ಇನ್ನು ಈ ಒಂದು ವಿಶ್ವ ವ್ಯಾಪಾರ ಸಂಘಟನೆ ಬಗ್ಗೆ ಹೇಳ್ಬೇಕಂದ್ರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶುರುವಾಗಿದ್ದು, ಇದರ ಕೇಂದ್ರ ಕಚೇರಿ ಇರೋದು ಜಿನೇವಾದಲ್ಲಿ. ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ವಿಶ್ವ ವ್ಯಾಪಾರ ಸಂಘಟನೆ. ಮತ್ತು ಇದರ ಮುಖ್ಯಸ್ಥರು ಕೋಜಿ ಅಂಕೋಜಿ. ಅಧ್ಯಕ್ಷರು ಅಥವಾ ಮುಖ್ಯಸ್ಥರು ಪ್ರಸ್ತುತ ಕೋಜಿ ಅಂಕೋಜಿ. ಧರ್ಮ ಗಾರ್ಡಿಯನ್ ಎಂಬ ಮಿಲಿಟರಿ ಅಭ್ಯಾಸ, ಮಿಲಿಟರಿ ಎಕ್ಸಸೈಸ್ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಭಾರತ ಮತ್ತು ಜಪಾನ್ ನಡುವೆ ನಡೀತು. ಆಕ್ಚುಲಿ ಇದು ಈ ಒಂದು ಭಾರತ ಮತ್ತು ಜಪಾನ್ ನಡೆದಿರುವಂತಹ ಧರ್ಮ ಗಾರ್ಡಿಯನ್ ಎನ್ನುವಂಥ ಮಿಲಿಟರಿ ಎಕ್ಸಸೈಸ್ ಇದೆಯಲ್ಲ, ಈ ಮಿಲಿಟರಿ ಎಕ್ಸಸೈಸ್ ವಿಶೇಷವಾಗಿ ಆ, ಐದನೇ ಸಾರಿ ನಡೆದಿರುವಂಥದ್ದು. ಇದು ಭಾರತದ ರಾಜಸ್ಥಾನಲ್ಲಿ ನಡೀತು. ರಾಜಸ್ಥಾನ ನಡೀತು. ಇದನ್ನು ಜಪಾನ್ ಬಗ್ಗೆ ಹೇಳ್ಬೇಕಂದ್ರೆ ಜಪಾನ್ನ ಆ, ರಾಜಧಾನಿ ಟೋಕಿಯೋ. ಜಪಾನ್ನ ಪ್ರೈಮ್ ಮಿನಿಸ್ಟರ್ ಪುಯುಮೋ ಕಿ- ಕಿಶಾಡ ಅಂತೇಳಿ, ಪುಯುಮೋ ಕಿಶಾಡ. ಇನ್ನು ಜಪಾನ್ನ ಕರೆನ್ಸಿ ಯೆನ್, ಟೋಕಿಯೋ, ಯೆನ್, ಪುಯುಮೋ ಶಿ ಕಿಶಾಡ ಇವಿಷ್ಟು ನೆನಪಿರಲಿ. ಭಾರತದ ಅತಿ ಉದ್ದನೆಯ ಸಿಗ್ನೇಚರ್ ಸ್ಟ್ರೇ ಬ್ರಿಡ್ಜ್, ಇತ್ತೀಚೆಗೆ ಅದರ ಹೆಸರು ಕೂಡ ಪುನರ್ನಾಮಕರಣ ಮಾಡಲಾಯಿತು, ಸುದರ್ಶನ್ ಬ್ರಿಡ್ಜ್ ಅಂತೇಳಿ. ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕೇಳಿದರು. ಸರಿಯಾದ ಉತ್ತರ ದ್ವಾರಕ, ಗುಜರಾತ್ನ ದ್ವಾರಕ. ಗುಜರಾತ್ ರಾಜ್ಯದ ದ್ವಾರಕದಲ್ಲಿ ಸುದರ್ಶನ್ ಬ್ರಿಡ್ಜ್ ಅನ್ನ ಉದ್ಘಾಟನೆ ಮಾಡಲಾಯಿತು. ಇದರ ಮೊದಲ ಹೆಸರು ಸಿಗ್ನೇಚರ್ ಸ್ಟ್ರೇ ಬ್ರಿಡ್ಜ್ ಅಂತೇಳಾಗಿತ್ತು. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮೊಟ್ಟ ಮೊದಲ ಮುಖ್ಯಮಂತ್ರಿಯಾದ ಮಹಿಳೆ ಯಾರು? ಪಾಕಿಸ್ತಾನದಿದು. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಮೊದಲ ಮುಖ್ಯಮಂತ್ರಿಯಾದ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ಪಾಕಿಸ್ತಾನದಲ್ಲಿಯೇ ಒಂದು ಪ್ರಾಂತ್ಯದ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆಯವರು. ಸೊ ಯಾರು ಕೇಳಿದ್ರೆ ಮರಿಯಾಮ್ ನವಾಜ್. ಈ ಮರಿಯಾಮ್ ನವಾಜ್ ಇದಾರಲ್ಲ, ಈ ಮರಿಯಾಮ್ ನವಾಜ್ ಅವರು ನವಾಜ್ ಶರೀಫ್ ಅವರ ಮಗಳು. ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಅವರ ಮಗಳು. ಇನ್ನು ಪಾಕಿಸ್ತಾನದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರೆ ಬೆನಜೀರ್ ಭುಟ್ಟೋ.
ಇದು ಕೂಡ ಇಂಪಾರ್ಟೆಂಟ್ ಇದೆ, ಗೊತ್ತಿರಲಿ. ಪಾಕಿಸ್ತಾನದ ಮೊಟ್ಟ ಮೊದಲ ಪ್ರೈಮ್ ಮಿನಿಸ್ಟರ್ ಇವರು. ಇಂಟರ್ನ್ಯಾಷನಲ್ ಸೋಲಾರ್ ಅಲಿಯನ್ಸ್ ಇದರ ನೂರ ಹತ್ತೊಂಬತ್ತನೇ ಸದಸ್ಯ ರಾಷ್ಟ್ರವಾದ ದೇಶ ಯಾವುದು? International Solar Alliance, I S O ಅಂತ ಕರಿತೀವಿ ನಾವು ಇದನ್ನ. ಇದರ ನೂರ ಹತ್ತೊಂಬತ್ತನೇ ಸದಸ್ಯ ರಾಷ್ಟ್ರವಾದ ದೇಶ Malta. Option B is the right answer. Actually ಇದು ಇದರ ಕೇಂದ್ರ ಕಚೇರಿ ಇರೋದು ಭಾರತದಲ್ಲಿಯೇ. ಭಾರತದ ಗುರುಗಾಮ್, ಹರಿಯಾಣದ ಗುರುಗಾಮ್ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಹರಿಯಾಣದ ಗುರುಗಾಮ್ನಲ್ಲಿ I S ಒದ ಕೇಂದ್ರ ಕಚೇರಿ ಇದೆ. ಅದ್ರ ಜೊತೆಗೆ ಇದರ ಡಿ ಜಿ, ಡೆಪ್ಯೂಟಿ ಜನರಲ್ ಯಾರು ಕೇಳಿದ್ರೆ ಅಜಯ್ ಮಾಥೂರ್. ಕೆಳಗಿನ ಯಾವ ರಾಜ್ಯದಲ್ಲಿ ಭಾರತದ ಮೊಟ್ಟ ಮೊದಲ ಸ್ಕಿಲ್ ಇಂಡಿಯಾ ಸೆಂಟರ್ ಅನ್ನು ಉದ್ಘಾಟನೆ ಮಾಡಲಾಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಯಾಕಂದ್ರೆ ಇದು ಭಾರತದ ಮೊಟ್ಟ ಮೊದಲ ಸ್ಕಿಲ್ ಇಂಡಿಯಾ ಸೆಂಟರ್. ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ ಒಡಿಸ್ಸಾದ ಸಂಬಲ್ಪುರದಲ್ಲಿ. ಒಡಿಸ್ಸಾ ರಾಜ್ಯದ ಸಂಬಲ್ಪುರದಲ್ಲಿ India's first Skill India Centre is inaugurated. ಭಾರತದ ಮೊದಲ ಸೆಪ್ಟಿಕ್ ಟ್ಯಾಂಕ್ ಕ್ಲೀನಿಂಗ್ ರೋಬೋಟ್ ಇದೆಯಲ್ಲ, ಇದರ ಹೆಸರೇನು? ನೋಡಿ, ಇದು ಭಾರತದ first septic tank cleaning robot ಇದು. ಈ ರೋಬೋಟ್ ಅನ್ನ, ಇದರ ವಿಶೇಷತೆ ಏನು ಕೇಳಿದ್ರೆ ಇದನ್ನ I I T Madras ಸಂಶೋಧನೆ ಮಾಡ್ತು. I I T Madras. So ಪ್ರಶ್ನೆ ಇದರ ಹೆಸರೇನು ಅಂತೇಳಿ, ಸರಿಯಾದ ಉತ್ತರ ಹೋಮೋಸೆಪ್ ಎ ಟು ಎಂ ಅಂತೇಳಿ ಇದ್ರ ಹೆಸರು, ಹೋಮೋಸೆಪ್ ಎ ಟು ಎಂ ಅಂತೇಳಿ. Option B is the right answer. Corruption Perception Index two thousand twenty ತ್ರೀಯಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ? ಅಂದರೆ ಅತಿ ಕಡಿಮೆ ಕರಪ್ಷನ್ ಇರುವಂಥ ದೇಶ ಮೊದಲ ಸ್ಥಾನ ಅಂದರೆ, ಸೊ ಅತಿ ಕಡಿಮೆ ಕರಪ್ಷನ್ ಇರುವ ದೇಶ ಈ ಒಂದು ಇಂಡೆಕ್ಸ್ ಪ್ರಕಾರ ಯಾವ ದೇಶ ಕೇಳಿದ್ರೆ ಡೆನ್ಮಾರ್ಕ್ ದೇಶ. Option B is the right answer. ನೋಡಿ, ಡೆನ್ಮಾರ್ಕ್ ನಂತರ ಫಿನ್ಲ್ಯಾಂಡ್ ಎರಡನೇ ಸ್ಥಾನದಲ್ಲಿದೆ, ಇನ್ನು ನ್ಯೂಜಿಲೆಂಡ್ ಮೂರನೇ ಸ್ಥಾನದಲ್ಲಿದೆ. ಇವು ಅತಿ ಕಡಿಮೆ ಕರಪ್ಷನ್ ಇರುವಂತಹ ದೇಶಗಳಾಗಿದ್ದಾವೆ ದೇಶಗಳ ಪಟ್ಟಿಯಲ್ಲಿ. ಇನ್ನು ಇದನ್ನ ಈ ಒಂದು ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ ಅನ್ನ ಹೊರತರೋದು, ಜಾರಿ ತರೋದು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಎನ್ನುವಂಥ ಒಂದು ಸಂಸ್ಥೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಎನ್ನುವಂಥ ಸಂಸ್ಥೆ. ಟ್ರಾಯ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಕ್ಚುಲಿ ಟ್ರಾಯ್ ಅಂದ್ರೆ ಏನು ಅಂತ ಕೇಳಿದ್ರೆ ನೋಡಿ, ಟ್ರಾಯ್ ಅಂದ್ರೆ Telecom Regulatory Authority of India. Telecom Regulatory Authority of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Anil Kumar Lahoti. Option C is the right answer. Anil Kumar Lahoti ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ಒಂದು ಟ್ರಾಯ್ ಇದೆಯಲ್ಲ, ಟ್ರಾಯ್ನ ಸ್ಥಾಪನೆಯಾಗಿದ್ದು ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ. ಇದರ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ತಂಡ ಯಾವುದು? ಸರಿಯಾದ ಉತ್ತರ army team. Option B is the right answer. Team army ಇದರಲ್ಲಿ ಫಸ್ಟ್ ಪ್ಲೇಸಲ್ಲಿದೆ. ಆಕ್ಚುಲಿ ಇದು ಗುಲ್ಮಾರ್ಗಲ್ಲಿ ನಡೀತು. ಇದು ಗುಲ್ಮಾರ್ಗಲ್ಲಿ ನಡೀತು. ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ ಎರಡು ಸೇರಿ ಆಯೋಜನೆ ಮಾಡಿತ್ತು. ಸೊ ಈ ಆರ್ಮಿ ಟೀಮ್ ಇದೆಯಲ್ಲ, ಇದು ಹನ್ನೊಂದು ಮೆಡಲ್ ಪಡೆಯೋದ್ರ ಮೂಲಕ ಫಸ್ಟ್ ಪ್ಲೇಸಲ್ಲಿದೆ. ಈ ಕೆಳಗಿನ ಯಾವ ರಾಜ್ಯವು ಸವೇರಾ ಎನ್ನುವಂಥ ಕಾಯಿಲೆ ಕಾರ್ಯಕ್ರಮ ಸಾರಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು? ಆಕ್ಚುಲಿ ಸವೇರಾ ಅನ್ನುವಂಥ ಪ್ರೋಗ್ರಾಮ್ ಏನಂತ ನಿಮ್ಗೆ ಗೊತ್ತಿರಲಿ. ಸವೇರಾ ಅನ್ನಂದ್ರೆ ಪ್ರಾರಂಭದಲ್ಲಿಯೇ ಸ್ತನ ಕ್ಯಾನ್ಸರ್ ಅನ್ನ, ಬ್ರೆಸ್ಟ್ ಕ್ಯಾನ್ಸರ್ ಇದೆಯಲ್ಲ, ಇದನ್ನ ಐಡೆಂಟಿಫೈ ಮಾಡುವಂತ ಒಂದು ಕಾರ್ಯಕ್ರಮ ಸವೇರಾ ಅಂತೇಳಿ. ಸೊ ಇದನ್ನ ಪ್ರಾರಂಭಿಸಿದಂತಹ ರಾಜ್ಯ Haryana. Option D is the right answer. ಈ ಕೆಳಗಿನ ಯಾವ ಸ್ಥಳದಲ್ಲಿ ಪ್ರಪಂಚದ ಮೊದಲ ವೈದಿಕ ಗಡಿಯಾರವನ್ನು ಅಳವಡಿಸಲಾಗಿದೆ? ಸರಿಯಾದ ಉತ್ತರ Ujjaini. Option C is the right answer. ಉಜ್ಜಯಿನಿಯಲ್ಲಿ ಈ ಒಂದು ಪ್ರಪಂಚದ ಮೊದಲ ವೈದಿಕ ಗಡಿಯಾರವನ್ನು ಅಳವಡಿಸಲಾಯಿತು. ಈ ಉಜ್ಜಯಿನಿ ಇರೋದು ಮಧ್ಯಪ್ರದೇಶದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿನಲ್ಲಿ ನಡೆದ ಆರನೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಇದರಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನ ಪಡಿತು? ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ ಇದಕ್ಕೆ ಆರನೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇರುವಂತಹ ರಾಜ್ಯ Maharashtra. Option C is the right answer. Actually ಇದು ತಮಿಳುನಾಡಲ್ಲಿ ನಡೀತು, ತಮಿಳುನಾಡಲ್ಲಿ ನಡೆದಿದ್ದು. ಇದರ ಒಂದು ಮಸ್ಕಟ್ ಏನಾಗಿತ್ತು ಕೇಳಿದ್ರೆ ವೀರಮಂಗಾಯಿ. ಮಸ್ಕಟ್ ಕೇಳ್ತಾರೆ ತುಂಬಾ ಸರಿ, ವೀರಮಂಗಾಯಿ. ಇದರಲ್ಲಿ ಮಹಾರಾಷ್ಟ್ರ ನೂರ ಐವತ್ತೆಂಟು ಪದಕವನ್ನು ಪಡ್ಕೊಂಡು ಫಸ್ಟ್ ಪ್ಲೇಸ್ ಅಲ್ಲಿ ನಿಂತಿತ್ತು. Option C is the right answer. ಈ ಕೆಳಗಿನ ಯಾವ ಕ್ರಿಕೆಟರ್ಗೆ ಉತ್ತರ ಪ್ರದೇಶ ರಾಜ್ಯದ ಡಿವೈಎಸ್ಪಿ ಹುದ್ದೆಯನ್ನು, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ನೀಡಲಾಯಿತು? ಸರಿಯಾದ ಉತ್ತರ ದೀಪ್ತಿ ಶರ್ಮಾ, ಮಹಿಳಾ ಆಟಗಾರ್ತಿ. Option B is the right answer. ಇತ್ತೀಚೆಗೆ ಪ್ರಕಟವಾದ Kashmir travels in paradise on earth ಎಂಬ ಪುಸ್ತಕದ ಲೇಖಕರು, Kashmir travels in paradise on earth ಈ ಪುಸ್ತಕದ ಲೇಖಕರು ರೋಮೇಶ್ ಭಟ್ಟಾಚಾರ್ಯ ಅಥವಾ Ramesh Bhattacharjee. Option D is the right answer. ಯಾವ ದೇಶವು ಮೊಟ್ಟ ಮೊದಲ F I H five S ಪುರುಷರ world cup two thousand twenty ಫೋರ್ನ ಗೆದ್ದುಕೊಂಡಿತು? ಸರಿಯಾದ ಉತ್ತರ Netherlands. Option A is the right answer. ಇದು ನಡೆದಿದ್ದು ಮಸ್ಕೆಟ್ಟಲ್ಲಿ ಮಸ್ಕಟ್ಟಲ್ಲಿ. ಸೊ ನೆದರ್ಲ್ಯಾಂಡ್ ವಿರುದ್ಧ ಎರಡನೇ ಸ್ಥಾನದಲ್ಲಿರುವಂಥ ರನ್ನರ್ ಅಪ್ ಆಗಿರೋದು ಮಲೇಷಿಯಾ.
ಈ ಕೆಳಗಿನ ಯಾವ ಆಲ್ಬಮ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Grammy best global music album award ದೊರೆಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Grammy best global music album ಪುರಸ್ಕಾರ. ಸೊ ಇದು ಸಿಕ್ಕಿದ್ದು ಯಾವುದು ಕೇಳಿದ್ರೆ this moment ಅಂತೇಳಿ ಭಾರತಕ್ಕೆ ಸಿಕ್ಕಿದ್ದು. ವಿಶೇಷವಾಗಿ ಭಾರತದ ನೋಡಿ ಬ್ಯಾಂಡ್ ಹೆಸರು ಶಕ್ತಿ ಅಂತೇಳಿ, ಶಕ್ತಿ ಅನ್ನುವಂಥ ಬ್ಯಾಂಡ್ಗೆ ಈ ಒಂದು ಅವಾರ್ಡ್ ಆಯಿತು. ಇದರ ಅವಾರ್ಡ್ ವಿನ್ನರ್ ಹೆಸರು ಕೇಳಿದ್ರೆ ನಿಮಗೆ ಫೇವ್ರ ಫೆಮಿಲಿಯರ್ ಇರುತ್ತೆ, ಶಂಕರ್ ಮಹಾದೇವನ್ ಮತ್ತು ಜಾಕೀರ್ ಹುಸೇನ್. ಶಂಕರ್ ಮಹಾದೇವನ್ ಮತ್ತು ಜಾಕೀರ್ ಹುಸೇನ್ ಅವರು ಜಂಟಿಯಾಗಿ ಈ ಒಂದು ಅವಾರ್ಡ್ ಪಡ್ಕೊಂಡ್ರು. ಆಲ್ಬಮ್ ಹೆಸರು this moment, band ಹೆಸರು ಶಕ್ತಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನ Grammy best global music album award. ಇತ್ತೀಚೆಗೆ ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತರಿಕ್ಷದಲ್ಲಿ ಅತಿ ಹೆಚ್ಚು ಸಮಯ ಕಳೆದ ದಾಖಲೆಗೆ ಭಾಜನರಾದವರು ಯಾರು? ಆಸ್ಟ್ರೋನಟ್ ಹೆಸರೇನು ಕೇಳಿದರೆ ಸರಿಯಾದ ಉತ್ತರ ಒಲೆಗ್ ಕೊನೋನಿಂಕೋ. ಈ ಒಲೆಗ್ ಕೊನೋನಿಂಕೋ ಇದಾರಲ್ಲ, ಇವರು ರಷ್ಯಾದವರು, ರಷ್ಯಾ ದೇಶದ ಅಂತರಿಕ್ಷಯಾನಿ ಅಥವಾ ಆಸ್ಟ್ರೋನಟ್. ಇವರು ಎಂಟುನೂರ ಎಪ್ಪತ್ತೆಂಟು ಸುದೀರ್ಘ ದಿನಗಳ ಕಾಲ ಅಂತರಿಕ್ಷದಲ್ಲಿರೋದ್ರ ಮೂಲಕ ಪ್ರಪಂಚದಲ್ಲಿ ಅತಿ ಹೆಚ್ಚು ದಿನ ಅಂತರಿಕ್ಷದಲ್ಲಿರುವಂತಹ ಒಂದು ದಾಖಲೆಗೆ ಭಾಜನರಾದರು. ಈ ಕೆಳಗಿನ ಯಾವ ರಾಜ್ಯದ ನೋಯ್ಡಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಆದಿಯೋಗಿ ಆದಿಯೋಗಿದು ಆದಿಯೋಗಿ ಶಿವನ ಇನ್ನೂರ ನಲವತ್ತೆರಡು ಅಡಿ ಮೂರ್ತಿಯನ್ನ ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಸೊ ನೋಯ್ಡಾ ಎಲ್ಲಿದೆ ಅಂತ ಗೊತ್ತಾಗ್ಬಿಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, Uttar Pradesh. Option B is the right answer. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇವರು ಮೂವತ್ತೇಳನೇ ಸೂರಜ್ ಕುಂಡ ಇಂಟರ್ನ್ಯಾಷನಲ್ ಕ್ರಾಫ್ಟ್ ಸಮ್ಮೇಳನವನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ Faridabad. Option B is the right answer. So Faridabad ಯಾವ ರಾಜ್ಯದಲ್ಲಿರುತ್ತೆ ಕೇಳಿದ್ರೆ ಹರಿಯಾಣ. ಕರಾಯಿ ವೆಟ್ಟಿ ಪಕ್ಷಿ ಅಭಯಾರಣ್ಯ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಕರಾಯಿ ವೆಟ್ಟಿ ಪಕ್ಷಿ ಅಭಯಾರಣ್ಯ. ಸರಿಯಾದ ಉತ್ತರ Tamil Nadu. Option B is the right answer. Karaivetti ಪಕ್ಷಿ ಅಭಯಾರಣ್ಯ ಇತ್ತೀಚೆಗೆ ಇದು ರಾಮ್ಸರ್ ಸೈಟ್ ಹೆಸರಿಗೆ ಸೇರ್ಕೊಳ್ತು, ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ಕೊಳ್ತು, ಹಾಗಾಗಿ ಇದು ಸುದ್ದಿಯಲ್ಲಿದೆ. ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಭಾರತದ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಮೆರಿಕದ ಲಾಫಿಂಗ್ ಗಲ್ ಎನ್ನುವಂಥ ಪಕ್ಷಿ, ಪಕ್ಷಿ ಹೆಸರು ಅಮೆರಿಕದ ಲಾಫಿಂಗ್ ಗಲ್ಲು ಅಂತ ಪಕ್ಷಿ. ಯಾಕೆ ಇದಕ್ಕೆ ಈ ಹೆಸರು ಕೇಳಿದ್ರೆ ಇದು ಕೂಗುವಾಗ ನಗುವಂತೆ ಶಬ್ದ ಕೇಳುತ್ತೆ, ಲಾಫಿಂಗ್ ಸೌಂಡ್ ಕೇಳುತ್ತೆ, ಹಾಗಾಗಿ ಇದಕ್ಕೆ ಲಾಫಿಂಗ್ ಗಲ್ ಅಂತ ಹೇಳ್ತಾರೆ. ಇದು ಭಾರತಕ್ಕೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತು, ಒಂದು ವಲಸೆ ಬಂತು. ಸೊ ಈ ಒಂದು ಪಕ್ಷಿ ಎಲ್ಲಿಗೆ ವಿಸಿಟ್ ಮಾಡಿತ್ತು ಕೇಳಿದ್ರೆ ಸರಿ ಉತ್ತರ ಕಾಸರಗೋಡು, ಕೇರಳದ ಕಾಸರಗೋಡಿನಲ್ಲಿ.
ಮಲೇಷಿಯಾ ದೇಶದ ಎಪ್ಪತ್ತೇಳನೇ ರಾಜರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sultan Ibrahim. Option A is the right answer. ಇನ್ನು ಮಲೇಷಿಯಾದ ರಾಜಧಾನಿ ಯಾವುದು ಕೇಳಿದ್ರೆ ಕೌಲಾಲಂಪುರ್. ಕೌಲಾಲಂಪುರ ಮಲೇಷಿಯಾದ ರಾಜಧಾನಿ ಮತ್ತು ಮಲೇಷಿಯಾದ ಕರೆನ್ಸಿ ಮಲೇಷಿಯನ್ ರಿಂಗೆಟ್. ಇದು ಮಲೇಷಿಯಾದ ಒಂದು ಕರೆನ್ಸಿ ಆಗಿದೆ. ಇನ್ನು ಮಲೇಷಿಯಾದ prime minister Anwar Ibrahim, Sultan Ibrahim, sorry Anwar Ibrahim prime minister. ಇವರು ರಾಜರಾಗಿದ್ದು ಸುಲ್ತಾನ್ ಇಬ್ರಾಹಿಂ. ಏಕ್ ಸಮುಂದರ್ ಮೇರೆ ಅಂದರ್ ಎಂಬ ಪುಸ್ತಕವನ್ನ ಬರೆದವರು ಯಾರು? ಇತ್ತೀಚೆಗೆ ಸುದ್ದಿಯಲ್ಲಿತ್ತಿದು ಏಕ್ ಸಮುಂದರ್ ಮೇರೆ ಅಂದರ್ ಎನ್ನುವಂಥ ಬುಕ್. ಸರಿಯಾದ ಉತ್ತರ ಸಂಜೀವ್ ಕುಮಾರ್ ಜೋಶಿ. ಈ ಸಂಜೀವ್ ಕುಮಾರ್ ಜೋಶಿ ಯಾರು ಕೇಳಿದ್ರೆ, ಯಾಕೆ ಸುದ್ದಿಯಲ್ಲಿತ್ತು ಕೇಳಿದ್ರೆ, ಇವರು deputy C E O of BrahMos air space. ಈ ಕೆಳಗಿನ ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲಕ್ಷ್ಮೀನಾರಾಯಣ ಅಂತಾರಾಷ್ಟ್ರೀಯ ಪುರಸ್ಕಾರಕ್ಕೆ ಭಾಜನರಾದರು? ಸರಿಯಾದ ಉತ್ತರ option A musician Pyarelal Sharma. Option A is the right answer. ಈ ಸೆಷನ್ನ ಕೊನೆಯ ಪ್ರಶ್ನೆ ಇರ್ತಿದೆ, ಯಾವ ದೇಶವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವ ರಕ್ಷಾ ಪ್ರದರ್ಶನ ಇದನ್ನ ಆಯೋಜಿಸಿತು? ಆಪ್ಷನ್ಸ್ ಈ ರೀತಿ ಇದೆ: Saudi Arab, Iran, Iraq, Oman. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರುವಂತಹ ಎಲ್ಲ ಪ್ರಚಲಿತ ಘಟನೆಗಳು ಫೆಬ್ರವರಿ ಮಂತ್ ಇದ್ದು ನೋಡೋಣ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.